ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ನಾನು ಇವತ್ತು ಬಂದೀನಿ ಹನುಮಾನ್ ದೇವ್ರ ಗುಡಿಗೆ. ಸೊ ಅಲ್ಲಿ ರಾಮಂದು ಏನು ಪೂಜೆ ಇತ್ತು, ಹಾಗಾಗಿ ನಾನು ಬಂದಿದ್ದೆ. ಯಾಕಂದರೆ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾನ ಓಪನಿಂಗ್ ಆಗಿದೆಯಲ್ಲ, ಹಾಗಾಗಿ ಅದೇ ದಿನ 22ನೇ ತಾರೀಕು ಇಲ್ಲಿ ಹನುಮಾನ್ ದೇವ್ರ ಗುಡಿಯಾಗ ಒಂದು ಪೂಜೆಯನ್ನು ಸಲ್ಲಿಸಿದ್ದರು. ಹಾಗಾಗಿ ನಾನು ಕೂಡ ಹೋಗಿದ್ದೆ. ಸೊ ನೋಡಿ, ಇದು ಹನುಮಾನ್ ದೇವ್ರ ಗುಡಿ, ಬಿಜಾಪುರದಲ್ಲಿರುವಂಥ ಇದು ಹನುಮಾನ್ ದೇವ್ರ ಗುಡಿ. ಇಲ್ಲಿ ನೋಡಿ, ರಾಮ ಮತ್ತು ಹನುಮಂತ ತಬ್ಬಿಕೊಂಡಿರುವ ಒಂದು ಫೋಟೋ ಕೂಡ ಇದೆ. ಇಲ್ಲಿ ನೋಡಿ, ರಾಮ ಮತ್ತು ಸೀತಾನ ಎದೆಯಲ್ಲಿ ಇಟ್ಕೊಂಡು ಇದು ಮಾಡಿದ್ದು ಫೋಟೋ ಇದೆ. ಇಲ್ಲಿ ಆಂಜನೇಯನ ಮೂರ್ತಿ ಇದೆ. ಹಾಗೆ ಇಲ್ಲೊಂದು, ಆಮೇಲೆ ಇಲ್ಲೊಂದು ಅವು ಸಣ್ಣ ಸಣ್ಣಾಗಿ ಅಲ್ಲಿ ಇದು ಮಾಡಿದ್ದಾರೆ. ಶ್ರೀರಾಮ್ ರಾಮ್ ಅಂತ ಬರೆದಿದ್ದಾರೆ ನೋಡಿ. ಸೊ ಅಲ್ಲೆಲ್ಲ ನಮಸ್ಕಾರ ಮಾಡಿ ನಾವು ಅಲ್ಲಿ ಕಡ್ಡಿ ಹಚ್ಚಿದೆವು. ಆಮೇಲೆ ಅಲ್ಲಿ ಬಂದಂಥ ಸ್ವಲ್ಪ ಭಕ್ತಾದಿಗಳಿಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಹಾಗಾಗಿ ನನಗೂ ಕೂಡ ಶಿರಾ ಹಾಗೂ ಉಪ್ಪಿಟ್ಟನ್ನ ಕೊಟ್ಟರು. ನಾನು ಕೂಡ ತಿಂದೆ, ತುಂಬ ಟೇಸ್ಟಾಗಿತ್ತು ಪ್ರಸಾದ ನೋಡಿ. ಆಮೇಲೆ ನೋಡಿ, ಇಲ್ಲಿ ಇನ್ನೂ ಏನು ಮಾಡೋದು, ರೌಂಡ್ ಹಾಕ್ಸೋದು. ಸೊ ಆಂಜನೇಯ ರೌಂಡ್ ಹಾಕಿದ್ರೆ, 3 ರೌಂಡ್ ಹಾಕಿದ್ರೆ ಶನಿ ಹೋಗುತ್ತೆ ಅಂತಾರೆ. ಎಲ್ಲ ಕಡೆ ನೋಡೋದಲ್ಲಿ ಬರೀ ರಾಮ ಆಂಜನೇಯದೇ ಫೋಟೋಸ್ ಇದ್ದು ಅಲ್ಲಿ ಹಚ್ಚಿದ್ರು ಗೋಡೆಗೆ. ಸೊ ನೋಡಿ, ಸುತ್ತ ಹಾಕ್ತಾ ಇದ್ದೀವಿ ನಾವು. ಇಲ್ಲಿ ರಾಮಂದು ಪೂಜೆ ಮಾಡಿದ್ದಾರೆ ಫೋಟೋ ಇಟ್ಟು. ನೋಡಿ, ಇಲ್ಲಿ ಪೂಜೆ ನಡೀತಾ ಇದೆ ಇನ್ನೂ. ಸೊ ನಾವು ಜಲ್ದಿ ಹೋಗೋದ್ರಿಂದ ನಮಗೂ ಕೂಡ ಪೂಜೆ ಸಿಕ್ತು ಆಂಜನೇಯದು. ಸೊ ನೀವು ಕೂಡ ಪ್ರತಿ ಶನಿವಾರ ಆಂಜನೇಯ ಹೋಗ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಆಂಜನೇಯ ಹೋಗೋದ್ರಿಂದ ಶನಿ ದೂರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೋಡಿ, ಇಲ್ಲಿ ದೀಪ ಕೂಡ ಅರೇಂಜ್ ಮಾಡಿದ್ರು, ಈ ದೀಪವನ್ನು ಹಚ್ಬೇಕಂತ. ಹಾಗೆ ನಾವು ಹೈದ್ರಾಬಾದಿಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ಇದು ಏರ್ಪೋರ್ಟ್ ರೋಡ್ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಬ್ಯೂಟಿಫುಲ್. ನೋಡಿ, ಸೈಡಿಗೆಲ್ಲ ಫ್ಲವರ್ಸ್, ಹಾಗೆ ಎಷ್ಟು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ರು. ನೋಡಿ, ಇವು ಗಿಡಗಳನ್ನ ಯಾವ ಥರ ಅವ್ರು ಕಟಿಂಗ್ ಮಾಡಿದ್ದಾರೆ ಅಂತ. ಎಲ್ಲ ಕಲರ್ ಫ್ಲವರ್ಸ್ ಇದ್ದು, ಈ ಕಲರ್ ಇಲ್ಲ ಅಂತಲ್ಲ, ಫ್ಲವರ್ಸ್ ಎಲ್ಲ ಕಲರ್ ಫ್ಲವರ್ಸ್ ಇದ್ದು, ವೈಟ್ ಆಗಿರ್ಬೋದು, ಪರ್ಪಲ್ ಆಗಿರ್ಬೋದು. ನೋಡಿ, ಅಲ್ಲೆಲ್ಲ ಕಾಣ್ತಾ ಇದೆ ನೋಡಿ ಕಲರ್ಸ್ ಫ್ಲವರ್ಗಳು. ಹಾಗೆ ನಾನು ಸ್ವಲ್ಪ ನಿಂತು ನೋಡ್ತಾ ಇದ್ದೆ ಫ್ಲವರ್ಸ್ನ, ಯಾಕಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಲ್ಲ ವೆರೈಟಿ ವೆರೈಟಿ ಫ್ಲವರ್ಸ್ ನೋಡೋಕ್ಕೆ ತುಂಬ ಖುಷಿ ಆಯಿತು. ಆಮೇಲೆ ಇದು ಗಿಡ ಅವ್ರು ಕಟ್ ಮಾಡಿದ ರೀತಿ ಕೂಡ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ನೋಡಬೇಕಂತ ಸ್ವಲ್ಪ ಕಾರಲ್ಲೇ ಪಾರ್ಕಿಂಗ್ ಮಾಡಿದ್ವಿ. ಸೊ ನೋಡಿ, ನೋಡ್ತಾ ಇದ್ದೀನಿ. ಬಟ್ ಅಲ್ಲಿ ಕೆಳಗಡೆ ಇಳಿದು ನಾವು ಫ್ಲವರ್ನ ಕೇಳೋಕೆ ಹೋದರೆ ಅಲ್ಲಿ ದಂಡ ಇದೆ. ಸೊ ನೀವು ಯಾವಾಗಲೂ ಕೂಡ ಅಲ್ಲಿ ಫ್ಲವರ್ ಕೇಳೋಕೆ ಹೋಗಬಾರ್ದು, ದಂಡ ಹಾಕಿಬಿಡ್ತಾರೆ. ಸೊ ನೀವು ಬರೀ ಕಾರ್ನ ಕುತ್ಕೊಂಡು ನೋಡ್ಬೋದು, ಭಾಳಾದರೆ ವಿಡಿಯೋ ಮಾಡ್ಕೋಬೋದು. ನೀವು ಒಂದು ವೇಳೆ ಕೆಳಗಿಳಿದ್ರೆ ನಿಮ್ಗೆ ದಂಡ ಅಂತೂ ಗ್ಯಾರಂಟಿ. ಸೊ ನೋಡಿ, ನಾವು ಹಾಗೆ ಹೊರಡ್ತಾ ಇದ್ದೀವಿ. ಇದು ಹೈದ್ರಾಬಾದ್ ಇರುವಂಥ ಏರ್ಪೋರ್ಟ್ಗೆ ಹೋಗಿದ್ವಿ. ಏರ್ಪೋರ್ಟ್ ರೋಡ್ ಇದು ಎಷ್ಟು ಕ್ಲೀನಾಗಿರುತ್ತೆ ನೋಡಿ. ಸೈಡಿಗೆಲ್ಲ ಗಿಡಗಳು ನೋಡಿ ಎಷ್ಟು ಎತ್ತರ ಎತ್ತರ ಎತ್ತರವಾಗಿ ಬೆಳೆದಿದೆ ಅಂತ. ಸೊ ನೋಡಿ, ಎಷ್ಟು ಕ್ಲೀನಾಗಿದೆ ನೋಡಿ. ತುಂಬ ಅಂದರೆ ತುಂಬ ರೂಲ್ಸ್ ಇದ್ದಾವೆ. ನಾನು ಟ್ಯಾಟೋ ಕೂಡ ಹಾಕ್ಸ್ಕೊಂಡೆ. ಇದು ರಿಯಲ್ ಆರ್ ಫೇಕ್ ಅನ್ನೋದು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all, bye bye.